ಫಸ್ಟ್ ಹೇಳಿದ್ರು ಏನು ನಾರ್ತ್ ಕ್ಯಾನ್ರಾಯಿಂದ ಸೌತ್ ಕ್ಯಾನ್ರಾ ಹೋಗ್ತೀರಿ, ಏನು ದೊಡ್ಡ ವ್ಯತ್ಯಾಸ ಇದೆ, ಅದು ಕೋಸ್ಟಲ್ಲಿ ಕೆಲಸ ಮಾಡೋದು ಅಂತ. ಬಟ್ ನಾನು ಎಲ್ಲರೂ ಹೇಳುವಾಗಲೂ ನಂಬ ನಂಬ್ತಾ ಇರಲಿಲ್ಲ. Mangalore is world in itself. ಈ ಕರ್ನಾಟಕ ನಾವು ಹೇಳ್ತೀವಿ ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್ ಅಂತ, ಆ ಥರ ನಮ್ಮದೇ ಆದಂಥ ಮಂಗಳೂರು ಕುಡ್ಲಕ್ಕೆ ಅಂತ ಒಂದು ಬೇರೆ, ಎಲ್ಲರಿಗೂ ಬೇರೆ ಬೇರೆ ಹೆಸರು ಹೇಳಿದ್ರೆ ಅರ್ಥ ಆಗ್ತದೆ, ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇರುತ್ತೆ ಅಷ್ಟೇ. ಕುಡ್ಲದ ಡಿ ಸಿ ಅಂತ ಹೇಳಿದರೆ ಅದು ಮೊನ್ನೆ ನಾವು ಯು ಎಸ್ ಟ್ರಿಪ್ಪಲ್ಲಿ ಹೋದಾಗ ನಯಾಗ್ರದಲ್ಲಿ ಲಿಫ್ಟ್ ಹತ್ತಿದ್ವಾಗ ತುಳು ಕೇಳ್ತು ನನಗೆ, ನಾನು ನಾನು ಕುಡ್ಲದ ಡಿ ಸಿ ಅಂತ ಹೇಳಿದ ಮೇಲೆ ಅವ್ರು ಭಯಂಕರ ಅವ್ರು ಭಯಂಕರ ಖುಷಿ ಆದರು. ಸೊ ಆ ರೀತಿ ಒಂದು ಇದು it's it's an emotion ಅಂತ ಹೇಳ್ಬೇಕು, ಮಂಗಳೂರು it's an emotion ಅಂತ ಹೇಳ್ಬೇಕು ನನಗೆ ಅಟ್ಲೀಸ್ಟ್ ವೈಯಕ್ತಿಕವಾಗಿ ಆ ರೀತಿ. ಇನ್ನೊಂದು ಬರುವಾಗಲೇ ಏನಂತಂದ್ರೆ, ಮಂಗಳೂರಲ್ಲಿ ವರ್ಕ್ ಕಲ್ಚರ್ ತುಂಬಾ ಚೆನ್ನಾಗಿರ್ತದೆ, ಕಾನೂನಿನ ಅರಿವು ಭಯಂಕರ ಇರ್ತದೆ. ಬರುವವರೆಲ್ಲರೂ ಕೂಡ ಕಾನೂನನ್ನು ಕರೆಕ್ಟಾಗಿ ಅವರು ಅವ್ರ ಸಮಸ್ಯೆಗೆ ಸೊಲ್ಯೂಷನ್ ಅಲ್ಲ, ಸೊಲ್ಯೂಷನ್ ಎಲ್ಲಿ ಯಾವ ಕಾನೂನಲ್ಲಿ ಹೇಗೆ ಮಾಡಬೇಕು ಅಂತ ಅವರೇ ಬರ್ದು ಕೊಡ್ತಾರೆ. So it is not easy this thing as in ನೀವು ಅಧಿಕಾರ ತೋರಿಸ್ಕೊಂಡು ಸಾಹೇಬ್ರು ಹೇಳಿದ್ದಾರೆ ಮಾಡುದು ಅನ್ನುವಂಥದ್ದು ರೀತಿಯಲ್ಲಿ ಇರುವಂಥ ವಾತಾವರಣ ಇಲ್ಲದಿರುವಂಥ ಒಂದು ಜಿಲ್ಲೆ. ಪ್ಲಸ್ ಇನ್ನೊಂದು ಏನಂದ್ರೆ ಇಲ್ಲಿ ವರ್ಕಿಂಗ್ ಕಲ್ಚರ್ ತುಂಬ ಚೆನ್ನಾಗಿರ್ತದೆ, ಎಲ್ಲರೂ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಸೊ ನಮ್ಗೆ ಏನು ಪ್ರಶ್ನೆ ಅಂದರೆ, ಮಂಗಳೂರಲ್ಲಿ ಹೋಗಿ ನೀವು ಏನೇ ಮಾಡಿದ್ರು ಆ ಜಿಲ್ಲೆನೇ ಒಳ್ಳೇದಿತ್ತಪ್ಪ, ಮೊದಲಿಂದನೂ ಒಳ್ಳೇದಿತ್ತು, ನೀವೆಂಥದ್ದು ಹೋಗಿ ಮಾಡ್ತೀರ? ಅಲ್ಲಿ ಹೋಗಿ ಏನು ಮಾಡಿಲ್ಲ ಅಂದ್ರೆ, ಮಂಗಳೂರಲ್ಲೇ ಮಾಡೋಕ್ಕಾಗಿಲ್ಲ ಅಂದ್ರೆ ಇವ್ನು ಎಂತ? ನಾನು ರಿವ್ಯೂ ಬರುವಾಗೆಲ್ಲ ಅದನ್ನೇ ಹೇಳ್ತಿದ್ದೆ ನಮ್ಮ ಆಫೀಸರ್ಸ್ಗೆ. ಇಲ್ಲಿ ಬೆಂಗಳೂರಲ್ಲಿ ಓದ್ಕೊಂಡು ಕೂತಾಗ ಅದನ್ನೇ ಕೇಳ್ತಾರಪ್ಪ, ಏ ಮಂಗಳೂರಲ್ಲೇ ಮಾಡೋಕ್ಕಾಗಿಲ್ವಾ ಅಂತ ಹೇಳಿ. ಮಾಡಿ ಫಸ್ಟಲ್ಲಿ ಬಂದ್ರೆ ಅದನ್ನೇ ಅವ್ರು ಹೇಳಿ ಹೇಳಿದ್ದು, ಮಾಡಿ ಫಸ್ಟಲ್ಲಿ ಬಂದ್ರೆ ಆ ಮಂಗಳೂರಲ್ಲಿ ಆಗುತ್ತೆ ಏನು. ಸೊ that kind of ಒಂದು ವಾತಾವರಣ. ಬಟ್ ನಾನು ಬಿಫೋರ್ ಇದು ಮಾಡೋದಕ್ಕೆ ಮುಂಚೆ ನನಗೆ ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದ ಹೇಳುವಂಥದ್ದು ಭಾರಿ ಮುಖ್ಯ. ಅದರಲ್ಲಿ ಮೊಟ್ಟ ಮೊದಲನಾಗಿ ನನ್ನ ಪರ್ಸನಲ್ ಸೆಕ್ಷನ್, ಎಲ್ಲೂ ಹೋದ್ರೂ ನಮಗೆ ಅವರು ಕುಟುಂಬ ಇದ್ದಂಗೆ ಅವರೇ ನಮ್ಮನ್ನು ಎಲ್ಲ ರೀತಿಯಲ್ಲಿ ನೋಡ್ಕೊಳ್ಳೋದು. ನಮ್ಮ ಗನ್ಮ್ಯಾನ್ ನಿತಿನ್ ಇರ್ಬೋದು, ಡ್ರೈವರ್ ಮೋಹನ್ ಇರ್ಬೋದು, ಕಾರ್ತಿಕ್, ಫ್ರೆಡ್ವಿನ್, ಲೀಲಾವತಿ, ಸುಧಾಕರ್ ಅವ್ರನ್ನೂ ಕರ್ಕೊಂಡಿದ್ವಿ, ನನ್ನ ರಮೇಶ್ ಇರ್ಬೋದು, ಇವರೆಲ್ಲರೂ ಕೂಡ, ಆ, ಯಾಕಂದ್ರೆ ಈಗ ನೀವು ಹೇಳಿ ರಾತ್ರಿ ಎಲ್ಲ ಕಾಲ್ ಬರ್ತದೆ ಅಂತ, ಆಮೇಲೆ ಅದನ್ನ ಅವ್ರಿಗೂ ಕೂಡ ಫಾರ್ವರ್ಡ್ ಮಾಡ್ಬೇಕಾಗ್ತದೆ. ಸೊ ಇಡೀ ರಾತ್ರಿ ನಾವೊಂದು ನಾಲ್ಕು ಗಂಟೆ ಮನ್- ನಿದ್ರೆ ಮಾಡುವಾಗ ಅವನಿಗೆ ಎಬ್ಸೋದು. ಸೊ ಈ ರೀತಿ ಎಲ್ಲ ಒಂದು ಇದು ಬಂದಾಗ ನಮ್ಮ ಜೊತೆ ಅಂಡ್ ಮನೆಯಲ್ಲೂ ನಮ್ಮನ್ನ ಆ, ನೋಡ್ಕೊಳ್ಳುವಂಥದ್ದು ಆ, ಬರೀ ಪ್ರೀತಿಯಿಂದ, ನಮ್ಮ ವಿಶ್ವಾಸದಿಂದ ಆ, ಇದ್ದಿದ್ದನ್ನ ಅವ್ರಿಗೆ ನಾನು ಫಸ್ಟು ನನ್ನ ಮತ್ತು ನನ್ನ ಕುಟುಂಬದ ಪರವಾಗಿ ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಅದು ಎ ಡಿ ಸಿ ಅವ್ರು ಹೇಳಿದಂಗೆ ನಮ್ಮ ಆರೋಗ್ಯ, ಅದು ನಾವು ಯಾವುದೆಲ್ಲ ಹೋಗುವಾಗ ಅವ್ರಿಗೆಲ್ಲೇ ಬಂದು ಹೇಳೋದು, ಸರ್ ಸಾಕು ಊಟ ಮಾಡಿ, ಸಾಕು ರೈಸ್ ಆಗಿದೆ ಸಾಕು ಕಡಿಮೆ ಆಗಿ ಅಂತೆಲ್ಲ ಸ್ವಲ್ಪ ಇದು ಮಾಡುವಂಥದ್ದು ಅವ್ರದ್ದು. ನೆಕ್ಸ್ಟು ನನ್ನ ಆ, ನನ್ನ ಆಫೀಸ್ ಹೇಳಲೇಬೇಕು. ಎ ಡಿ ಸಿಯಿಂದ ಹಿಡಿದು ನಮ್ಮ ಎಲ್ಲ ಡಿ ಸಿ ಆಫೀಸಲ್ಲಿ ಕೆಲಸ ಮಾಡುವಂಥ ಎಲ್ಲರೂ ಸಹ, ಎ ಡಿ ಸಿ ಒಂದು ತಿಂಗಳ ನಂತರ ಬಂದರು, ಭಾಳಷ್ಟು ಈ ಜಿಲ್ಲೆ ಬಗ್ಗೆ ಅನುಭವ ಇರುವಂಥ ಇದರದ್ದು. ಆ, ಇಲ್ಲಿ ನಿಜ ಹೇಳಬೇಕಾದ್ರೆ ನಾವು ಶುರು ಮಾಡಿದಾಗ ನಮ್ಮ ಡಿ ಸಿ ಆಫೀಸಲ್ಲಿ ಸ್ವಲ್ಪ ಆ, ಸ್ವಲ್ಪ ವಾತಾವರಣ ಹೇಗಿತ್ತಂತ ಹೇಳಿದ್ರೆ ಒಂದು ಟ್ರಸ್ಟ್ ಡೆಫಿಸಿಟ್ ಇತ್ತು, ಒಬ್ಬರಿಗೆ ಒಬ್ಬರು ಒಂದು ಆ, ಇದಿತ್ತು, ಕ- ಹಲ ಕಾರಣಗಳಂತರಿಂದ, ನಾಟ್ ಅವ್ರು ವೈಯಕ್ತಿಕವಾಗಿಲ್ಲ, because of circumstances. So I am happy that ನಾವೀಗ ಒಂದು ಕುಟುಂಬವಾಗಿ ಒಂದು ಆ, ಇದುವಾಗಿ ಎಲ್ಲರೂ ಆ, ಜವಾಬ್ದಾರಿಯುತವಾಗಿ ಅದನ್ನು ಮಾಡುವಂಥ ರೀತಿಯಲ್ಲಿ ಜೊತೆ ಆ, ಬಂದಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಆಡಿದೆಮ್ಮ. ಎಲ್ಲಿ ಅವನು? ತುಂಬ ಚೆನ್ನಾಗಿ ಆಡಿದ, ಭವಿಷ್ಯ ಭ- ಭವ್ಯವಾಗಿದೆ ಕೇಳಲಿಕ್ಕೆ. ಈ ಇಷ್ಟು ಖರ್ಚು ಮಾಡಿ ಬೋಸ್ ಸ್ಪೀಕರ್ಸ್ ಹಾಕಿದ್ದಕ್ಕೆ ಇವು ಸಾರ್ಥಕ ಸಾರ್ಥಕತೆ. ಫಸ್ಟು ಹಾಡು ನಿಂದು ಇಲ್ಲಿ. Very nice, very good, it was really nice. So ಅವರೆಲ್ಲರಿಗೂ ಕೂಡ, specially A D C and Firoz ಇರ್ಬೋದು, ಹನುಮಂತ್ ಇರ್ಬೋದು, ನಮ್ಮ ಕೋರ್ಟ್ ಕೇಸ್ ವರ್ಕರ್ಸ್ ಇರ್ಬೋದು. ಕೋರ್ಟಲ್ಲಿ ಒಂದು ಸುಮಾರು ಏಳ್ನೂರ ಐವತ್ತು ಎಂಟುನೂರು ಕೇಸ್ ಇತ್ತು ಏಳು ವರ್ಷದ ತನಕ ಪೆಂಡಿಂಗ್ ಇರೋದೆಲ್ಲ. ಈಗ we resolve more than six hundred and fifty six hundred fifty cases. ನಮ್ಮಲ್ಲಿ ನೋಡಿದರೆ ನಮ್ಮ ಆಫೀಸ್ ಸ್ಟಾಫ್ ನೋಡಿ, ಮೆಜಾರಿಟಿ ಅವರೇ. ಅವರಿಗಲ್ಲೂ ಎಂಟು, ಎಂಟೂವರೆ, ಒಂಬತ್ತು ಗಂಟೆ. ಈಗ ಊರು ಬಿಟ್ಟು ಬೇರೆ ದೂರ ಬಂದ್ಬಿಟ್ಟಿವಿ. ಈಗ ಅದೆಲ್ಲ ಕೂಡ ಬಿಟ್ಟು ಅವರೆಲ್ಲ ಕೂಡ ಕೆಲಸ ಮಾಡಿದ್ದಾರೆ. ಇದ ಕಾರಣ ನಾವು ಕೆಲವುದನ್ನು ಡೆಲಿವರ್ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಅವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. Then obviously Anand, ಆನಂದ್ಗೆ ನಾನು thanks ಹೇಳಲ್ಲ. ಯಾಕೆ ಆ, ಈಗ ಇದು ಭಾರಿ ಮುಖ್ಯ. ಏನೇ ಇದಿದ್ರು ಇನ್ನೊಂದು ಫಾರ್ ಎಕ್ಸಾಂಪಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು is seen as revenue department's work. ಬೇರೆಯವ್ರ ಕಡೆಯಿಂದ ಕೆಲಸ ಮಾಡಿಸ್ಬೇಕು, ಫೈರ್ ಅವರು ಹೋಗಿ ಅಲ್ಲಿ ಎಮರ್ಜೆನ್ಸಿಯಲ್ಲಿ ಮಾಡಬೇಕು, ರೆವೆನ್ಯೂ ಅವರು ಅಲ್ಲಿ ನಿಂತ್ಕೋಬೇಕು, ಜವಾಬ್ದಾರಿ ತಗೋಬೇಕು, ಪರಿಹಾರ ಕೊಡಬೇಕು. ಇಷ್ಟು ನಮ್ಮ ಜನರಲ್ ಇದ್ದಿದ್ದ ಅಂಡರ್ಸ್ಟ್ಯಾಂಡಿಂಗ್. ಈಗ ಅದನ್ನು ನಾವು ಡಿಸೆಂಟ್ರಲೈಸ್ ಮಾಡಬೇಕು, ಜವಾಬ್ದಾರಿಯುತವಾಗಿ ಇರುವಂಥ. ಈಗ ಜಿಲ್ಲೆಗೆ ಹೆಂಗೆ ಜಿಲ್ಲಾಧಿಕಾರಿ D D M A district disaster management ಅಥಾರಿಟಿಯ ಅಧ್ಯಕ್ಷರಿದ್ದಾರೆ, ಆ ರೀತಿ ಪ್ರತಿಯೊಂದು ಪಂಚಾಯತಲ್ಲೂ ಪ್ರತಿಯೊಂದು ವಾರ್ಡಲ್ಲೂ ಜಿಲ್ಲಾಧಿಕಾರಿ ಪರವಾಗಿ ಜಿಲ್ಲಾಧಿಕಾರಿಯಾಗಿ ಆ ಅಷ್ಟು ಅಧಿಕಾರ ಇರುವಂಥ ಒಂದು ವ್ಯಕ್ತಿ ಅಲ್ಲಿ ಇರಬೇಕು. ಅವ್ರ ಕೆಳಗಡೆ ಎಲ್ಲ ಇಲಾಖೆಗಳು ಪ್ಲಸ್ ಸಾರ್ವಜನಿಕ ಇದಲ್ಲೂ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಕೂಡ ಸೇರಿ ಬರಬೇಕು ಅನ್ನುವಂಥ ಒಂದು ದೃಷ್ಟಿಕೋನದಿಂದ. ಸೊ ಒಂದು ಇದರ ಬದಲು ಇದೆಲ್ಲ ನಾವು ನಿಮ್ಗೆಲ್ಲರಿಗೂ ಗೊತ್ತಿದೆ, ಅದನ್ನು ಮಾಡಿದ್ದೇನೆ. ಅದನ್ನು ಮಾಡುವುದನ್ನು ಜಾರಿಗೆ ತರಿಸ್ಬೇಕಂದ್ರೆ ಅದರಲ್ಲಿ ಬಹಳ ಮುಖ್ಯವಾದ ಪಾತ್ರ ಇರುವಂಥದ್ದು ಗ್ರಾಮ ಪಂಚಾಯತ್. ಗ್ರಾಮ ಪಂಚಾಯತ್ ಮತ್ತು ಅದರಲ್ಲಿರುವಂಥ ಏನು ಒಂದು ಇಪ್ಪತ್ತ್ಮೂರು ಇಲಾಖೆಗಳ ಒಂದು ಮುಂದಾಳತ್ವವನ್ನು ವಹಿಸ್ತಾ ಇರುವಂಥ ಸಿ ಒ ಅವರು. ಈಗ ನಾವು ಹೇಳ್ಬೋದು ಆದೇಶ ಪಾಸ್ ಮಾಡೋದು ಜಿಲ್ಲಾ ಇದು, ಇದರಲ್ಲಿ ನಮ್ಮ ಇಲಾಖೆ ಕೆಲಸ ಅಲ್ಲ, ನಾವು ಯಾಕೆ ಮಾಡಬೇಕು ಅನ್ನುವಂಥ ಒಂದು ಇದು ವಾಸ್ತವ್ಯ. ಈಗ ಅವ್ರಿಗೆ ಮಾಡಕ್ಕೆ ಹೇಳ್ರಿ, ಇದು ನಮ್ಗೆ ಯಾಕೆ ಕೆಲಸ, ನಮ್ಮನ್ನೇ ವಿ ಸಿ ಕರೆಯುವಾಗ ಹೇಳ್ತೀವಿ, ಏನ್ರಿ ಕಮಿಷನರು ಡೈರೆಕ್ಟರ್ ಆಯಾ ಡಿಪಾರ್ಟ್ಮೆಂಟ್ ಇದ್ದಾರೆ, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಕೇಳ್ರಿ, ಎಲ್ಲದಕ್ಕೂ ಡಿ ಸಿ ಸಿ ಓನ ಕರೆದು ಕೂರಿಸ್ತೀರಾ ಅಂತ ನಾವು ಹೇಳ್ತೀವಿ. ಆ ರೀತಿ ಆ ರೀತಿಯಾದ ಒಂದು ಇದು ಇಲ್ಲದೆ ಇಂಟೆನ್ಷನ್ ಏನಿದೆ, public safety and public service intention ಏನಿದೆ, ಅದರಲ್ಲಿ ಎಲ್ಲವನ್ನ ಒಂದು ಪಾಯಿಂಟಲ್ಲಿ ನಾವು ತಂದು ನಿಲ್ಲಿಸಲಿಕ್ಕೆ ಬಹಳ ಮುಖ್ಯ ಸಿ ಒ ಅವರ ಒಂದು ಪಾತ್ರ. And the understanding that we had, the trust that we had, because ನನಗೆ ಸ್ವಲ್ಪ ಅವಾಗ ಅವಾಗ ಅನ್ಯನ್ ಮೂವಿ ಟೈಪು, ನೀವು ಬರೀ ಅದು ವೈರಲ್ ಮಾಡಿಸಿದ್ದು ನಗ್ ನಗ್ತಾ ಇರುವಂಥದ್ದು. ನಮ್ಮ ಆಫೀಸಲ್ಲೆಲ್ಲ ಹೇಳಿರ್ತಾರೆ, ಏನಿದು ನಗು ಮುಗ ಜಿಲ್ಲಾಧಿಕಾರಿ ಅಂತ ಹೇಳಿ ಹೊರಗಡೆ ಹೇಳ್ತಿದ್ದಾರೆ, ಇಲ್ಲಿ ಬಂದು ನೋಡಿದ್ರೆ ಅನ್ಯನ್ ಟೈಪ್ ಪಟ್ ಪಟ್ ಅಂತ ಹೇಳ್ತಾರೆ. ಬಟ್ ಏನಂದ್ರೆ ಹಂಗೆ ಆ ಎರಡು ನಿಮಿಷ ಹಂಗೆ ರೈಸು ಮತ್ತೆ ಮತ್ತೆ ರೆಮೋ ಆಗ್ಬಿಡೋದು ಅಷ್ಟೇ. ಸೊ ಅದು ಚೇಂಜ್ ಆಗ್ತಾ ಇರ್ತದೆ. ಸೊ ಆ ರೀತಿಯಾಗಿ ಇರುವಾಗ ಯಾವುದೇ ರೀತಿಯಲ್ಲಿ ಈಗೋ ಇಲ್ಲದೆ ಇಲ್ಲಿ ನಾವೊಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ಮುಖ್ಯ ಕಾರಣ ಆನಂದ್. ಸಿಮಿಲರ್ಲಿ ಫಾರೆಸ್ಟ್ ಜೊತೆ ಇರುವಂಥ ಇದು ಫಾರೆಸ್ಟ್ ಮಲ್ಟಿ ಇದು ಇಶ್ಯೂಸ್ ಇರುವಂಥ ಒಂದು ಜಿಲ್ಲೆಯಲ್ಲಿ it is not easy.
ಯಾಕಂದರೆ it's a very risky proposition ಫಾರೆಸ್ಟಲ್ಲಿ. ಯಾವಾಗ ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗಲ್ಲ. ಸೊ ಎಲ್ಲರೂ ಕೂಡ ಅವರವ್ರದನ್ನ ಫಸ್ಟ್ ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ಅದದ್ದು ಭಾರಿ ಮುಖ್ಯವಾಗಿರುತ್ತೆ. Because ಕಾನೂನು ಆ ರೀತಿ ಇದೆ, ರೆಗ್ಯುಲೇಟ್ ಮಾಡೋದಲ್ವಾ. ಈಗ ಬೇರೆ ಬೇರೆ ಇಲಾಖೆಯಲ್ಲಿ ನೀವೇನಾದರೂ ಒಂದನ್ನು ಕಾಪಾಡಿಸ್ಬೇಕಂದ್ರೆ, ಏನೋ ಒಂದು ಸೇವೆ ಮಾಡಬೇಕಂದ್ರೆ ಅದರಿಂದ ಫಲ ಪಡ್ಕೊಳ್ಳೋರು ನಿಮ್ಮ ಪರವಾಗಿ ಬಂದು ನಿಂತ್ಕೊಳ್ಳುವಂಥ ಸಾಧ್ಯತೆ ಇದೆ. ಇಲ್ಲಿ ಕಾಡು ಬಂದು ನಿಂತ್ಕೊಳ್ಳುತ್ತೆ ಅವ್ರ ಪರ ಇಲ್ಲ. ಸೊ ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಅದು ಇಶ್ಯೂಸ್ ಇರ್ತದೆ. ಆದರೂ ಅದನ್ನು we were able to balance it and bring it out. ಎಲ್ಲ ಎರಡಕ್ಕೂ ರೆಗ್ಯುಲೇಟರಿನೂ ಬ್ಯಾಲೆನ್ಸ್ ಮಾಡಬೇಕು, ಪಬ್ಲಿಕ್ ಇಂಟ್ರೆಸ್ಟು ಬ್ಯಾಲೆನ್ಸ್ ಮಾಡಬೇಕು, ಎರಡು ಬ್ಯಾಲೆನ್ಸ್ ಮಾಡುವಂಥ ರೀತಿಯಲ್ಲಿ. ಹಿಂದೆ ನನ್ನ ಜೊತೆ ಕೆಲಸ ಮಾಡಿರುವಂಥ ಕಮಿಷನರ್ ಅನುಪಮ್ ಅಗರ್ವಾಲ್ ಇರ್ಬೋದು, ಮತ್ತು ನನ್ನ ಬ್ಯಾಚ್ಮೇಟು ಆತ್ಮೀಯರಾಗಿದ್ದಂಥ ರಿಷ್ಯಂತ್ ಅವರು, ಎಸ್ ಪಿ ಆಗಿರುವಂಥ ರಿಷ್ಯಂತ್ ಅವರು ಇರ್ಬೋದು, ಮತ್ತು ಮುಂದೆ ಕೆಲಸ ಮಾಡಿರುವಂಥ ಯತೀಶ್ ಅವರು ಇರ್ಬೋದು. ಒಂದು ಒಂದು ಒಂದೂವರೆ ವರ್ಷ ಕಾಲ ತನಕ ಕೂಡ ಯಾವುದೇ ರೀತಿಯಲ್ಲಿ ಸಮಸ್ಯೆ, ಎಲೆಕ್ಷನ್ಸ್, ಎರಡು ಎಲೆಕ್ಷನ್ಸ್ ಮಾಡುವಾಗೆಲ್ಲ ಕೂಡ ಒಂದು ಈಗೋ ಕ್ಲ್ಯಾಶು ಅದು ಇದು ಇಲ್ಲದೆ ಒಂದು ವಾತಾವರಣ ಸಪೋರ್ಟ್ ಸಿಸ್ಟಮ್ ನಮಗೆ ಸಿಗಲಿಕ್ಕೆ ಇವರೆಲ್ಲರ ಒಂದು ವೈಯಕ್ತಿಕ ಗುಣ ಮತ್ತು ಒಟ್ಟಿಗೆ ಕೆಲಸ ಮಾಡುವಂಥ ಒಂದು ಇದು ಭಾರಿ ಕಾರಣಪೂರ್ವವಾಗಿತ್ತು. ಸೊ ಅದಕ್ಕೆ ಈ ಕ್ಷಣದಲ್ಲಿ ನೆನಪಿಸ್ಕೊಂಡು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ನಮ್ಮ ಎ ಸಿಸ್ ಇಬ್ಬರಿದ್ದಾರೆ. ಹರ್ಷ ಮೊದಲಿಂದ ಬಂದಿದ್ದರಿಂದ ರಾಜು, ನೆಕ್ಸ್ಟ್ ಹರ್ಷ ಎಲ್ಲಿದ್ದೀರಾ? ಇದಕ್ಕೆ ಮುಂಚೆ ಜುಬಿನ್ ಜುಬಿನ್ ವಾಸ್ there. ನಾವು Stella has come very very short period. ಇವರೆಲ್ಲರೂ ಕೂಡ ಹೇಗಂದರೆ ಸ್ವಲ್ಪ ಅದೇ ನಮ್ಮ ನಮ್ಮ ಮನೆಯಲ್ಲಿ ಈಗ ತಂಗಿ ತಮ್ಮ ಇರ್ತಾರಲ್ಲ, ಅವ್ರಿಗೆ ಮೆಂಟಲ್ ಮಾಡೋದಾಯ್ತು, ಜೋರು ಮಾಡೋದು ಆಯ್ತು. ಅವ್ರ ಕಡೆಯಿಂದ ಅವ್ರನ್ನ ನೀ ಹೋಗಿ ಜಗಳ ಮಾಡಬೇಕು, ಅವ್ರು ಬಂದು ನನ್ ಕಂಪ್ಲೇಂಟ್ ಮಾಡ್ತಾರೆ, ಅವಾಗ ನಾನು ನೋಡ್ಕೊಳ್ತೀನಿ ಅನ್ನುವಂಥ ರೀತಿಯಲ್ಲಿ ಅವ್ರಿಗೆ ನಾವು ಮಾಡ್ತಿದ್ದಿದ್ದು. ಅದರಿಂದ ಒಳ್ಳೆ ರಿಸಲ್ಟ್ಸ್ ಬಂದಿದೆ. ಅದಕ್ಕೆ ಅವರು ಕೂಡ ನಾನು ಇದು ಮಾಡ್ತೀನಿ. ಮತ್ತು ನಮ್ಮ ಎಲ್ಲ ತಹಸೀಲ್ದಾರ್ಗಳು, ಹಿಂದೆ ಕೆಲಸ ಮಾಡಿದವರು, ಈಗ ಕೆಲಸ ಮಾಡಿ ಮಾಡ್ತಾ ಇರುವಂಥವ್ರು ಎಲ್ಲರೂ ಕೂಡ ತುಂಬ ಒಳ್ಳೆ ಸ್ಪಂದನ ಕೊಟ್ಟಿದ್ರಿ. ಈಗ ನಾನು ಇದ ಈ ಈ ಕ್ಷಣಗಳನ್ನು ನಾನು ಹೇಳಬೇಕು, ಯಾಕಂದರೆ ಈಗ ಜಿಲ್ಲಾಧಿಕಾರಿ ರಜೆ ಕೊಡ್ತಾರೆ ಅನ್ನುವಂಥದ್ದು, ಬಟ್ ಅದು ರಾತ್ರಿ ಹನ್ನೊಂದು ಗಂಟೆಗೆ ನಾವು ವಿ ಸಿ ಮಾಡ್ತೀವಿ. ಎಲ್ಲ ತಹಸೀಲ್ದಾರ್ ಏನಪ್ಪ ಮಳೆ ಇದೆಯಾ, ಬೇಕಾ ಬೇಡವಾ, ಅವರು ಎಲ್ಲ ಅದು ಇನ್ ಇನ್ ಇಂಟರ್ನ್ ಅವರೆಲ್ಲ ಬಿ ಒಸ್ ಜೊತೆ, ಬಿ ಒಸ್ಗಳು ಸ್ಕೂಲ್ ಹೆಡ್ ಮಾಸ್ಟರ್ ಜೊತೆ, ಸಿ ಒ ಅವರು, ಇ ಒಸು ಎಲ್ಲರನ್ನು ಕೇಳಿಕೊಂಡು ತಾಲೂಕಾವಾರು ಅವರವರು ಮಾಡ್ಕೊಳ್ಳಿಕ್ಕೆ ಅಷ್ಟಿಗೆ ಅದನ್ನು ಮಾಡುವಂಥದ್ದು. ಕೆಲವೊಮ್ಮೆ ರಾತ್ರಿ ಗೊತ್ತಾಗೋದಿಲ್ಲ. So I was D S D P R, ನನ್ನ ನಂತರ ಆನಂದ ಪೋಸ್ಟ್ ಬಂದರು.
ಅಲ್ಲಿಂದ ನಾವು ಎಲ್ಲರಿಗೂ ಬೇರೆ ಬೇರೆ ಪೋಸ್ಟಿಂಗ್ಸ್ ಕೊಡುವಂಥ ಕೆಲಸ ಮಾಡುವಂಥ ಆ ಪೋಸ್ಟಲ್ಲಿ ಇದ್ದಿದ್ದು. ಸೊ ಅಲ್ಲಿ ಇವ್ರ ಬ್ಯಾಚ್ ಅಲ್ಲಿ ನಾವು ಸಿ ಒಗಳಾಗಿ ಇವರನ್ನ ಎ ಸಿ ಇದ್ದವ್ರನ್ನ C O A C post also I did. ಹಾಂ ಹಾಂ ಎ ಸಿ ಪೋಸ್ಟು ಮತ್ತು ಸಿ ಒ ಪೋಸ್ಟ್ ಎರಡು ಪೋಸ್ಟ್ ಮಾಡುವಾಗ I was there in D S D P R. So ಅವಾಗಿಂದ ಅವ್ರದ್ದು ಚೆನ್ನಾಗಿ ಪರಿಚಯ ಇದೆ. ಆ, ಕೋಲಾರಲ್ಲಿ ಸಿ ಒ ಆಗಿ ಕೆಲಸ ಮಾಡಿದ್ದಾರೆ. ಮುಂದೆ ದೊಡ್ಡ ರಾಜ್ಯದಲ್ಲಿ ದೊಡ್ಡ ಜಿಲ್ಲೆಯಾಗಿರುವಂಥ ಐನೂರು ಪಂಚಾಯತ್ ಗ್ರಾಮ ಪಂಚಾಯತ್ ಇರುವಂಥ, ಐನೂರಲ್ವಾ ಬೆಲ್ಗಾಮ್, ಫೈವ್ ಹಂಡ್ರೆಡ್ ಗ್ರಾಮ ಪಂಚಾಯತ್ ಇರುವಂಥ ಬೆಲ್ಗಾಮಲ್ಲಿ ಸಿ ಒ ಆಗಿ ಸುಮಾರು ಮೂರು ವರ್ಷ ಕಾಲ ಅಷ್ಟಿಗೆ ಎರಡೂವರೆ ವರ್ಷದ ಮೇಲೆ ಅಲ್ಲಿ ಸೇವೆಯನ್ನು ಸಲ್ಲಿಸುವಂಥ ಅನುಭವ ಇದೆ ಅವರಿಗೆ. Has good value and intention and ತಾಳ್ಮೆ ಇದೆ. So bureaucracy and everything is a chain link. ಇದು ಒಂದು ಒಂದು ಸಮಯದಲ್ಲಿ ಮುಗಿಯೋದಿಲ್ಲ, ಅದು ಸರಮಾಲೆ. ಒಂದು ಹೂವು ನಾವು ಕಟ್ಟಿದ ಮೇಲೆ ಮುಂದೆ ಹಂಗೆ ಕಟ್ಕೊಂಡು ಕಟ್ಕೊಂಡು ಹೋಗುವಾಗ ಅದು ಮಾಲೆ ಆಗ್ತದೆ. ಸೊ ಆ ರೀತಿ ಆ, ಅವರು ಕಂಟಿನ್ಯೂ ಇದೆಲ್ಲ ಇನಿಷಿಯೇಟಿವ್ಸನ್ನು ಕಂಟಿನ್ಯೂ ಮಾಡಬೇಕು. ಅವರ ಒಂದು ಆಮ್, ಆ, ಅವರ ಒಂದು ಪರಿಮಾಣವನ್ನು ಕೂಡ ಅದಕ್ಕೆ ತಂದು ಇನ್ನು ಬೆಟರ್ ಮಾಡಿ ಚೆನ್ನಾಗಿ ಮಾಡಿ ಆ, ಮಾಡಬೇಕು ಅಂತ ಆ, ಆ, ಅವ್ರಿಗೂ ಕೂಡ ನಾನು ಆಲ್ the best ಹೇಳಲಿಕ್ಕೆ ಬಯಸ್ತೇನೆ. ಮೀಡಿಯಾ ಫ್ರೆಂಡ್ಸ್ ಇದ್ದೀರಾ, ಆ, ಅದು I mean ಮುಖಸ್ತುತಿ ಅಂತಲ್ಲ, ಈಗ I don't know, ಈಗ ಮಾ ಆಫ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗ ಹೋದ ಸರಿ ಹಂಗೆ ಆಫ್ ಮಾಡಿ ಅಂತ ಹೇಳಿದ್ರೆ ಸುಮ್ಮನೆ ಬಂದು ಕೂತ್ಬಿಟ್ರಿ, ಅದರಲ್ಲಿ ವೈರಲ್ ಮಾಡಿಬಿಟ್ರಿ ವಿಡಿಯೋ ನಿಮ್ಮದು. ನಾನು ವೆರಿ this thing, ಸರಿಯಾದ ಟೀಕೆಗಳನ್ನು ಸರಿಯಾದ ಒಂದು ಅರ್ಥ ಆಗುವಂಥದ್ದು, ಬಟ್ ಹರ್ಟ್ ಆಗದ ರೀತಿಯಲ್ಲಿ ಮಾಡುವಂಥ ಮೆಚೂರಿಟಿ ದಕ್ಷಿಣ ಕನ್ನಡದ ಮೀಡಿಯಾಕ್ಕಿದೆ. ನಮ್ಮ ಜೊತೆ ಒಂದು ಒಳ್ಳೆಯ ಮೆಚೂರ್ ಅಂದರೆ ಹೇಳುವಂಥ ಇಂಟೆನ್ಷನ್ ಅವ್ರದ್ದು ಸರಿ ಇದೆ ಅಂದರೆ ಅದನ್ನು ಅಪ್ರಿಷಿಯೇಟ್ ಮಾಡುವಂಥ ಮೆಚೂರಿಟಿ ಭಾಳಷ್ಟು ಕಡೆ ಕಡಿಮೆ ಇದೆ, ನಮ್ಮಲ್ಲಿ ಅದು ಇದೆ. ಆ ಒಂದು ಗುಣಾತಿಶಯವನ್ನು ನೀವು ಇದು ಮಾಡಬೇಕು, ಅದೇ ಸಹಕಾರವನ್ನು ಮುಂದಿನ ಜಿಲ್ಲಾಧಿಕಾರಿ ಕೂಡ ನೀವು ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ. I really I mean I am telling, I don't this thing, I am telling my from my heart. And ಈ ಒಂದು ಕ್ಷಣದಲ್ಲಿ ನಾನು ಫಸ್ಟ್ ಫಸ್ಟ್ ಬಂದಾಗ ಹೇಳಿದ ಮಾತನ್ನು ನಾನು ಮತ್ತೆ ಆ, ಇದು ಕನೆಕ್ಟ್ ಮಾಡಲಿಕ್ಕೆ I try to do this thing. ನಾನು ಫಸ್ಟ್ ಬಂದಾಗ ಹೇಳಿದ್ದೆ, ಆ, ಅರ್ಥಪೂರ್ಣವಾದ ಒಂದು ಇದುವಾಗಿ ಇದು ಆಗಬೇಕು. Mangaluru should Mangaluru should be part of my this thing and ಮಂಗಳೂರಲ್ಲಿ ನಾವು ಕೂಡ ಒಂದು ಪಾರ್ಟ್ ಆಫ್ ಮ್ಯಾಂಗ್ಳೂರಲ್ಲಿ ನಾವು ಕೂಡ ಆಗಬೇಕು ಅಂತ ನಾನು ಅರ್ಧ ಕುಡ್ಲದ ಜನವಾಗಿ ಆಗಿದ್ದೀನಿ ಅಂತ ನನ್ನನ್ನು ಮನೆ ಮಗನಾಗಿ ಆ, ಮಂಗಳೂರು ಸ್ವೀಕರಿಸ್ಕೊಂಡಿದೆ ಅಂತ ನಾನು ಹೇಳಲಿಕ್ಕೆ ಭಾರಿ ಹಕ್ಕಿಂದ ನಾನು ಹೇಳಲಿಕ್ಕೆ ಇದು ಮಾಡ್ತೇನೆ. And Kudla will be part of me always.
You can not take Mangalore out of me ಅನ್ನುವಂಥ ರೀತಿಯಲ್ಲಿ ಅಷ್ಟು ಒಂದು ಎಮೋಷ್ನಲ್ ಕನೆಕ್ಟ್ ಆಗಿದೆ ಮ್ಯಾಂಗ್ಳೂರ್ ಜೊತೆ. And it was very very satisfying tenure and I am really happy ನೀವೆಲ್ಲರೂ ಕೂಡ ಇಷ್ಟೊಂದು ಸಹಕಾರವನ್ನು ಕೊಟ್ಟಿದ್ದಕ್ಕೆ. ಆ್ಯಂಡ್ ಈ ಕ್ಷಣದಲ್ಲಿ my wife is here and my parents are there. ನನ್ನ ವೈಫು ಒಬ್ಬ ಆರ್ಕಿಟೆಕ್ಟ್, ಸ್ವಲ್ಪ ಫಾರಿನೆಲ್ಲ ಹೋಗಿ ಓದ್ ಬಂದವರು, ನಮ್ಮ ಥರ ಲೋಕಲ್ ಎಲ್ಲ ಹೊರಗೆ ಹೋಗೋರು. ಪುಕ್ಸಟ್ಟೆ ಅವರು ಕೆಲಸ, ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ಕೊಂಡಿದ್ವಿ, ಇನ್ಕ್ಲೂಡಿಂಗ್ ಇದು ಇಂಟೀರಿಯರ್ಸ್ ಇರೋದು ಮಾಡುವಂಥದ್ದು ಇದೆಲ್ಲದಿಂದ ಹಿಡಿದು ಫ್ರೀ ಕೆಲಸ ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದೀವಿ. ಆ ಓಲ್ಡ್ ಹೆರಿಟೇಜ್ ಬಿಲ್ಡಿಂಗಲ್ಲಿ ಮಾಡಿದಂಥ ಎಲ್ಲ ಟೀಮ್ಗೂ ಕೂಡ ನಾನು ಇದು ಮಾಡೋಕ್ಕೆ ಮಾಡ್ತೀನಿ. ಅವ್ರದ್ದು contribution is there beyond just being supportive. ನಮಗೆ ಒಂದು ಇದು ಕೂಡ ಮುಂದೆ ಬಂದು ಮಾಡಿರುವಂಥದ್ದು, ಅದಕ್ಕೆ ಅವರು ಕೂಡ ನಾನು ಇದನ್ನು ಹೇಳಲಿಕ್ಕೆ ಬಯಸ್ತೇನೆ. My parents are here. It's a proud moment for me also to this thing. And ಇಲ್ಲಿರುವಂಥ ಎಲ್ಲ ಸಿಬ್ಬಂದಿಯವ್ರಿಗೂ ಎಲ್ಲಿಗೆ ಬಯಸೋದಂದರೆ, ಇಬ್ಬರು ನನ್ನ ಪೇರೆಂಟ್ಸ್ ಇಬ್ಬರು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್. ಅವರಿಬ್ಬರು ಕೂಡ ಎಫ್ ಡಿ ಎಸ್ ಡಿ ಆಗಿದ್ದು, ಮ್ಯಾನೇಜರಿಯಲ್ ಲೆವೆಲಲ್ಲಿ ಶಿರಸ್ತದಾರಗಳಾಗಿದ್ದು, ಆ ರೀತಿ ಸೇವೆ ಸಲ್ಲಿಸಿ ಇದು ಮಾಡಿದವರು. ನಮ್ಮಮ್ಮ ಸ್ಟೇಟ್ ಲೆವೆಲಲ್ಲಿ ಬೆಸ್ಟ್ ಎಂಪ್ಲಾಯ್ ಅಂತ ಅವಾರ್ಡ್ ತೊಗೊಂಡವರು. ಅವರ ಹಳ್ಳಿಯಲ್ಲಿ ಫಸ್ಟ್ ಗ್ರ್ಯಾಜುಯೇಟ್ ನಮ್ಮಮ್ಮ. ಮೂರು ಮೂರು ಮೈಲ್ ನಡ್ಕೊಂಡೋಗಿ ಹಠ ಹಿಡಿದು ಓದಿ, ಒಂದು ಕಡೆ ಹೇಳಿದೆ ಅನಿಸುತ್ತೆ, ಹೆಣ್ಮಕ್ಳನ್ನ ನೋಡಿದಾಗ ಹೇಳಿದೆ ನಾನು. And so my father was, ಹೇಳ್ಬಾರ್ದು ಇಲ್ಲಿ, my father ಅವ್ರದ್ದು ಸ್ಟೇಟ್ ಯೂನಿಯನ್ ಆ ಥರ ಸ್ವಲ್ಪ, but I should take this opportunity to tell all all here who are this thing and young parents and kids everywhere that this ಇಬ್ಬರು ಭಾರಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರು. Very very straight forward and this thing satisfying ಇದನ್ನು ಮಾಡಿದವರು. ಕೆಲವರು ಹೇಳ್ತಾರೆ ಅದರಲ್ಲಿ ಇಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಇದ್ದರಂತೆ, ಏನು ಅಷ್ಟು ಸಂಪಾದನೆ ಮಾಡಿಲ್ಲ, ಅವರಿಗೆ ಹೇಗೆ ಪೊಳಕೆತ್ತದೆಯಾದ ಜನ ಅಂತ ತಮಿಳ್. ಪೊಳಕೆತ್ತರಿಯಾದ ಮೀನ್ಸ್ what you say, ಕನ್ನಡದಲ್ಲಿ ಹೆಂಗೆ ಹೇಳೋದು,
ಬಾಳಿಕೆ ಗೊತ್ತಿರದ ಜನ.
ಹೇಗೆ ಅಷ್ಟು ಶಾರ್ಪ್ ಇಲ್ಲ ಅಂತ, ಹೇಗೆ ಚೆನ್ನಾಗಿ ಬದುಕನ್ನು ಕಟ್ಕೋಬೇಕಂತ ಅಷ್ಟು ಗೊತ್ತಿಲ್ಲ ಅಂತ ಹೇಳೋದು. ಬಟ್ ಆ ಒಂದು ಪ್ರಾಮಾಣಿಕ ಇದರಿಂದ that has come in to us. ಇಲ್ಲಿ ನಿಮ್ಮ ಜೊತೆ ಬಂದು ನಾವು ಇಲ್ಲಿ ಇಷ್ಟೊಂದು ಸಂತೋಷದಿಂದ ಕೂತ್ಕೊಂಡು ಅದನ್ನೇ ನಾವು ಮುಂದೆ ಮಾಡ್ತಾ ಇದ್ದೀವಿ.
ಅದಕ್ಕೆ ವ್ಯಾಲ್ಯೂ ಇದೆ. ಏನು ಸ್ವತ್ತು ಆಸ್ತಿ ಪಾಸ್ತಿ ಸಂಪಾದನೆ ಮಾಡೋದಕ್ಕೆ ಇರುವಂಥ ಲಿಮಿಟೇಷನ್ಗಿನ this values and this satisfaction and this happiness and this connect that we have, this has a lot of value. So I can proudly say that ಅವರ ಒಂದು ಪ್ರಾಡಕ್ಟ್ ಅವ್ರ, they are my inspiration. So I take this opportunity to this thing recognise that as well. ಇಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಬಂದಿರುವಂಥ ಎಲ್ಲರಿಗೂ ನಾನು ಆ, ಪ್ರತಿಯೊಬ್ಬರಿಗೂ ಆ, ನಾನು ಆ, ವೈಯಕ್ತಿಕವಾಗಿ ಧನ್ಯವಾದ ಹೇಳ್ಕೊಂಡಿದ್ದು ಹೇಳ್ಕೊ we you are it was like being part of your family. And so ರಿಶ್ತೆ ಅಂತ ಆದಾಗ ಅದು ಅಲ್ಲಿ ನಿಲ್ಲುವುದಿಲ್ಲ. ಕೆಟ್ಟವರು ಒಳ್ಳೆಯವರು ಇಷ್ಟನೋ ಇಲ್ವೋ, ರಿಶ್ತೆದಾರ್ ಅಂತ ಆದಮೇಲೆ ಕೊನೆ ತನಕ ಬರುವುದೇ. ಆ ರೀತಿಯಾದ ಸಂಬಂಧ ನಿಮಗೂ ನಮಗೂ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂದೇನು ಕಂಟಿನ್ಯೂಸ್ ಆಗಿ ನಮ್ಮ ಸಂಪರ್ಕ ನಿಮ್ಮೊಂದಿಗೆ ಇರ್ತದೆ. ಆ, ಈ ಒಂದು ಸ್ಯಾಟಿಸ್ಫೈಯಿಂಗ್ ಟೆನ್ಯೂರನ್ನು ಸಕ್ಸಸ್ಫುಲ್ ಆಗಿ ಮಾಡಲಿಕ್ಕೆ ಹೆಲ್ಪ್ ಮಾಡಿದ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನು ಆ, ಧನ್ಯವಾದ ಹೇಳಿ, ಆ, ಈ ಒಂದು ಅವಕಾಶ ಕೊಟ್ಟಿದ್ದ ಎಲ್ಲರಿಗೂ ಧನ್ಯವಾದ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ತಾನೊಬ್ಬ ಬೆಳೆಯುವುದಲ್ಲ, ಎಲ್ಲರೂ.
ಮೊದಲನೇದಾಗಿ ಇವತ್ತು ಈ ಒಂದು ಸಭಾಂಗಣದಲ್ಲಿ ಈ ಒಂದು ತುಂಬಿರುವ ಒಂದು ಅಧಿಕಾರಿಗಳ ಒಂದು ಕುಟುಂಬವನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಮುಲೈ ಮುಗಿಲನ್ ಸರ್ ಅವರ ಒಂದು ಜನಪ್ರಿಯತೆ ಈ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ. ಸೊ ಅದಲ್ಲದೆ ನಿನ್ನೆ ನಾನು ಸಂಜೆ ಸರ್ ಅವರ ಕೈಯಿಂದ ಚಾರ್ಜ್ ತಗೊಂಡೆ. ಚಾರ್ಜ್ ತಗೊಂಡ ತಕ್ಷಣ ಸರ್ ನನಗೆ ಒಂದು ಅಫಿಷಿಯಲ್ ಮೊಬೈಲ್ ಕೊಟ್ಟರು, ತಗೊಳ್ಳಿ ಇದು ನಿಮ್ಮ ಅಫಿಷಿಯಲ್ ಮೊಬೈಲ್ ಅಂತ. ರಾತ್ರಿ ಹದಿನೈದು ನಿಮಿಷಗಳ ಒಂದು ಅವಧಿಯಲ್ಲಿ ನಾನು ಒಂದು ಇಪ್ಪತ್ತ ಐದರಿಂದ ಇಪ್ಪತ್ತಾರು ಕಾಲ್ಗಳ ಬಂತು. ಬಹಳಷ್ಟು ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ, ಕೆಲವೊಂದು ಆಗ್ಲಿಲ್ಲ, ಕೆಲವೊಂದು ಆಯ್ತು. ಅದರಲ್ಲಿ ಕೆಲವರು ಗಣ್ಯರಿದ್ರು, ಕೆಲವರು ಒಂದು ಸ್ಕೂಲ್ ಹುಡುಗಿ ಸರ್, ಅದು ತಮಗೆ ಒಂದು ಒಂದು ಸ್ಕೂಲ್ ಹುಡುಗಿ ಇತ್ತು. ಮತ್ತೆ ಒಬ್ರು ಆ, ನಾನು ಸ್ಲಮ್ ಅಲ್ಲಿ ಇದ್ದಂತ ಒಂದು ಇದು ಅಂತೇಳಿ ಒಂದು ಇದು ಮಾಡಿದ್ರು, ಯಾರು ಅಂತ ನನಗೂ ಇದು ಮಾಡೋಕ್ಕಾಗ್ಲಿಲ್ಲ. ಕೊನೆಗೊಬ್ರು ಶಿಕ್ಷಕರಿದ್ರು, ಒಬ್ರು ಗ್ರಾಮ ಪಂಚಾಯತಿ ಸದಸ್ಯರಿದ್ರು, ಮತ್ತೆ ಬಹಳಷ್ಟು ಆ, ಉಳಿಕೆ ಇರೋದು ಇದರಲ್ಲಿ. ಸೊ ನಾನು ನಮ್ಮ ಡ್ರೈವರಿಗೆ ಕೇಳ್ತಾ ಇದ್ದೆ, ಈ ನಂಬರ್ ಜಿಲ್ಲಾಧಿಕಾರಿಗಳ ನಂಬರ್ ಎಲ್ಲರ ಹತ್ರನೂ ಇದೆಯಾ ಅಂತ. ಲೈಕ್ ಸರ್ ಅವ್ರ ಕುಟುಂಬದವ್ರ ನಂಬರ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಜಿಲ್ಲಾಧಿಕಾರಿಗಳಂತ ಒಂದು ನಂಬರ್ ಎಲ್ಲರ ಹತ್ರನೂ ಇದೆ ಅಂತ.
ಸೊ ಸ್ನೇಹಿತರೆ, ಒಂದು ಬಹಳಷ್ಟು ಒಂದು ಆಶ್ಚರ್ಯ ಆಯ್ತು, ಯಾಕಂದ್ರೆ ಈ ತರ ಇದು ಬೇರೆ ಜಿಲ್ಲೆಯಲ್ಲಿ ಇರಲ್ಲ. ಮತ್ತೆ ಇನ್ನೊಂದು ಕೂಡ ಖುಷಿನೂ ಕೂಡ ಆಯ್ತು, ಒಬ್ಬ ಜನಪ್ರಿಯ ಜಿಲ್ಲಾಧಿಕಾರಿಗಳಾಗಿ ಮಾಡುವಂತ ಈ ಒಂದು ಕೆಲಸ, ಎಲ್ಲ ಕರೆಗಳನ್ನ ಸ್ವೀಕರಿಸುವಂಥದ್ದು, ಎಲ್ಲರ ಒಂದು ಚಿಕ್ಕ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಅವರ ಒಂದು ಆ, ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಅವರ ಒಂದು ಕಾರ್ಯಶೈಲಿ ಮೂಲಕ ಅವರ ಒಂದು ಸಮಸ್ಯೆಯನ್ನ ಕೇಳೋದು. ಬಹಳಷ್ಟು ನಾವು ಸಾಲ್ವ್ ಮಾಡೋದಕ್ಕೆ ಖಂಡಿತ ಆಗೋದಿಲ್ಲ, but at least the least we can do is ಅವರ ಒಂದು ಕರೆಗಳನ್ನ ಆಚರಿಸಿ ಅವರಿಗೆ ಒಂದು ಸಮಯವನ್ನು ನೀಡಿ ಅವರ ಒಂದು ಇಶ್ಯೂಸ್ನ ನಾವು ತಿಳ್ಕೊಳ್ಳುವಂಥದ್ದು ಬಹಳ ಇದೆ. ಇದು I think ನನ್ನ ಮೊದಲನೇ ಲೆಸನ್ ಸರ್ ಅವರ ಮೂಲಕ. ಸೊ ಖಂಡಿತ ಸರ್, ತಾವು ಏನು ಈ ರೀತಿ ಒಂದು ಇದು ಮಾಡಿದೀವಿ, ಅದನ್ನ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಆ ಒಂದು ಮೂಲಕನೇ ಇದು ಮಾಡ್ಬೇಕು ಅಂತ. ಎರಡನೇದು, ನಾನು ಎರಡ್ ಸಾವಿರದ ನಾನು ಆನಂದ್ ಅವರಿಬ್ರು ಎರಡ್ ಸಾವಿರದ ಹದಿನಾರನೇ ಅಧಿಕ ಬ್ಯಾಚಿನ ಅಧಿಕಾರಿಗಳು. ನಾವಿಬ್ರು ಕೂಡ ಮುಳ್ಳೆ ಸರ್ ಅವ್ರನ್ನ ಬಹಳ ನಿಕಟವಾಗಿ ಅವರ ಜೊತೆ ಸಂಪರ್ಕದಲ್ಲಿದ್ದೀವಿ, ಅವ್ರ ಗೊತ್ತು ಹೇಗೆ ಇದು ಅಂತ. ಸೊ ಸರ್ ಅವರ ಒಂದು ಮೂರು ಗುಣಗಳು ನಮಗೆ ಇಲ್ಲಿ ನಾನು ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಇದು ಸರ್ ಅವರ ಒಂದು ವೇದಿಕೆ, ಇದು ಮಾತಾಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಸರ್ ಅವರದ್ದು ಒಂದು ಹಸನ್ಮುಖಿ. ಬಹಳಷ್ಟು ಅಧಿಕಾರಿಗಳು ಆ ಏನೋ ಹಸನ್ಮುಖಿಯಾದಂತ ಒಂದು ಅಧಿಕಾರಿಗಳು ನಮಗೆ ಕಾಣೋದು ಸಿಗೋದು ಬಹಳ ಕಷ್ಟ. ಇರುವಂತ ಒಂದು ಇದರಲ್ಲಿ ಎಂಥದೇ ಒಂದು ಸಿಚುವೇಶನ್ ಆಗಲಿ, ಸರ್ ಇದಕ್ಕಿಂತ D S D P R ಆಗಿದ್ರು, ಡಿ ಸಿ ಕಾರವಾರ ಆಗಿದ್ರು. ಡಿ ಸಿ ಕಾರವಾರ ಇರ್ಬೇಕಾದ್ರೆ ನಾನು ಬೆಳಗಾಮಲ್ಲಿ ಕೆಲಸ ಮಾಡ್ತಿದ್ದೆ. ಆ ಒಂದು ಒತ್ತಡದ ಸಮಯದಲ್ಲಿ ಕೋವಿಡ್ ಇತ್ತು, ಫ್ಲಡ್ ಇತ್ತು, ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಒಂದು ಫ್ಲಡ್ ಟೈಮಲ್ಲಿ, ನಂತರ ಅದ್ರ ನಂತರದ್ದು ಎರಡನೇ ಇದು, ಆಮೇಲೆ ಮತ್ತೆ ಕೋವಿಡ್ ಸೆಕೆಂಡ್ ವೇವ್, ಇಂಥ ಎಲ್ಲ ಒಂದು ಪ್ರಕ್ಷುಬ್ಧ ವಾತಾವರಣ ಅಂತಾನೆ ನಾನು ಹೇಳ್ಬೋದು. ಆ ಒಂದು ಎಲ್ಲ ಸಮಯದಲ್ಲಿ ಆದಷ್ಟು ಒಂದು ಆ ಒಂದು ತಾಳ್ಮೆಯನ್ನ ಅವರು ತಗೊಂಡು ಆ ಹಸನ್ಮುಖಿ ಖಂಡಿತ ಒಂದು ಪಾಠ ಒಂದು ಆ ಒಂದು ಇದರಲ್ಲಿ ನಾವು ಅನುಸರಿಸ್ಕೊಂಡು ಮುಂದುವರೆದ್ರೆ ನಾವು ಬಹಳಷ್ಟು ಏಳಿಗೆನ ನಮಗೆ, ನಮ್ಮ ಇಲಾಖೆಗೆ ಮತ್ತು ಈ ಜಿಲ್ಲೆಗೆ ಖಂಡಿತ ತಂದ್ಕೊಡೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ಸರ್ ಅವರ ಒಂದು ಆ, ನಾನು ನೋಡಿರುವಂತದಂದ್ರೆ ತಾಳ್ಮೆ. ಈ ಒಂದು ಉನ್ನತ ಅಧಿಕಾರದಲ್ಲಿ ಇರುವಂತವ್ರಿಗೆ ತಾಳ್ಮೆ ಬಹಳಷ್ಟು ಮುಖ್ಯ. ಬಹಳಷ್ಟು ಸಲ ನಮಗೆ ಹೇಗೆ ಆಗುತ್ತೆ, ಬಹುಶಃ ಆ, ನಮಗೆ ನಿದ್ದೆ ಸರಿ ಆಗ್ದಲೇ ಇರ್ಬೋದು, ಬಹಳಷ್ಟು ಮೀಟಿಂಗ್ಗಳು ಇರ್ಬೋದು, ಕೆಲವೊಂದು ಒತ್ತಡದ ಸಮಯ ಇರ್ಬೋದು. ತಾಳ್ಮೆ ಯಾವಾಗ ನಾವು ಕಟ್ತೀವಿ ಅಂತ ನಮಗೆ ಹೇಳೋದಕ್ಕೆ ಆಗೋದಿಲ್ಲ, ಅದು ಒಂದು ಮನುಷ್ಯನ ಒಂದು ಸಾಮಾನ್ಯ ಗುಣ. ಬಟ್ ನಾನು ನೋಡಿರುವಂತ ಸರ್ ಅವರ ಒಂದು ಕಾರ್ಯವೈಖರಿ ಮತ್ತು ಅವರ ಗುಣದಲ್ಲಿ ತಾಳ್ಮೆನ ಬಹಳ ಎತ್ತಿ ಹಿಡಿತಾರೆ, ತಾಳ್ಮೆಯಿಂದ ಇದನ್ನೆಲ್ಲ ಕೇಳ್ತಾರೆ, ತಾಳ್ಮೆಯಿಂದ ನಮ್ಮ ಇಶ್ಯೂಸ್ನ ಆಲಿಸ್ತಾರೆ, ಮತ್ತೆ ತಾಳ್ಮೆಯ ಮೂಲಕನೇ ಆ ಒಂದು ಇದಕ್ಕೆ ಆ ಒಂದು ಆನ್ಸರ್ನ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಇದು ಕೂಡ ಮುಲೈ ಮುಗಿಲನ್ ಸರ್ ಅವರಲ್ಲಿ ನಾನು ನೋಡಿರುವಂತ ಎರಡನೇದು. ಮೂರನೇದು ನಾನಿಲ್ಲಿ ಪ್ರಸ್ತಾಪ ಮಾಡುವಂಥದ್ದಂದ್ರೆ ಸೂಕ್ಷ್ಮತೆ. ಸರ್ ಯಾವುದೇ ಒಂದು ಆ, ಯಾವುದೇ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಇರ್ಬೋದು ಅಥವಾ ಒಂದು ಕಠಿಣವಾದಂಥ ಒಂದು ಪ್ರಸಂಗದಲ್ಲಿರ್ಬೋದು, ಆ ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಬಹಳ ಆ, ಮೇಲುಗೈಯನ್ನ ಸಾಧಿಸ್ತಿದ್ದಾರೆ. ಮೊದಲನೇದು ಮ್ಯಾಂಗ್ಳೂರ್ ಫಾರ್ ಮಂಗಳೂರಿಯನ್ಸ್ ಅಂತ ಇವಾಗ ಏನ್ ಹೇಳ್ತಾ ಇದ್ರು, ಈ ಕಳೆದ ಒಂದು ದಿನದಲ್ಲೇನೆ ಸರ್ ಅವರು ಎರಡು ವರ್ಷದಿಂದ ಮಾಡಿರುವಂತ ಒಂದು ಆ, ಆ ಒಂದು ಮೆಲುಕು ನೋಟ ಅಂತ ನಾನು ಏನ್ ಹೇಳ್ಬೋದು, ಅದು ನಮ್ ಕಣ್ಮುಂದೆ ಮಾಡ್ತಿದೆ. ಆ ಸೂಕ್ಷ್ಮತೆ ಇದರಲ್ಲಿ ನಮಗೆ ಅರ್ಥ ಆಗ್ತಿದೆ, ನನಗೂ ಕೂಡ ಕಾಣ್ತಾ ಇದೆ. ಸೊ ಇದೇ ಒಂದು ಸೂಕ್ಷ್ಮತೆನ ನಾವು ಕೂಡ ಮುಂದುವರಿಸ್ಕೊಂಡು, ನಾನು ಆ, ಖುದ್ದಾಗಿ ಅದನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತೇನೆ. ಮತ್ತೆ ಈ ಒಂದು ಎರಡು ವರ್ಷಗಳಲ್ಲಿ ಸರ್ ಇಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಮಾಡಿರುವಂತಹ ಎಲ್ಲಾ ಕೆಲಸಗಳನ್ನು, ಎಲ್ಲಾ ಒಳ್ಳೆಯ ಕೆಲಸಗಳನ್ನು ಅವರ ಒಂದು ಹೆಜ್ಜೆ ಗುರುತಿನಲ್ಲಿ ನಾವೆಲ್ಲ ಹೋಗ್ಬೇಕಾಗತ್ತೆ. ನಾನು ಕೂಡ ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ಈ ಒಂದು ಇಂಥ ಒಂದು ಕಠಿಣ ಪರಿಸ್ಥಿತಿಯ ಒಂದು ಆ, ಸನ್ನಿವೇಶಗಳಲ್ಲಿ ಬಹಳ ಆ, ಉತ್ಸುಕರಾಗಿ ಮುಂದುವರೆದು ಆ ಒಂದು ಏಳಿಗೆನ ನಮ್ಮ ಜಿಲ್ಲೆಗೆ ತಂದುಕೊಟ್ಟಿರುವಂತ ಶ್ರೀ ಮುಲ್ಲೈ ಮುಗಿಲನ್ ಎಂ ಪಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಆ, ಪ- ನನ್ನ ಖುದ್ದಾಗಿ ಕೂಡ ಮತ್ತೊಮ್ಮೆ ನಾವೊಂದು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir for all your efforts. Will always remember you, the people of Mangalore will remember you. ಮತ್ತೆ ಇವಾಗ ಏನು ತಾವು ಸ್ಟ್ಯಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಇಲಾಖೆಗೆ ಹೋಗ್ತಾ ಇದ್ದೀರಿ, ಅದು ಕೂಡ ಬಹಳ ಒಂದು ಕಠಿಣವಾದಂತ ಒಂದು ಇಲಾಖೆ. ಅಲ್ಲೂ ಕೂಡ ಬಹಳಷ್ಟು ಏಳಿಗೆ ಮಾಡುವ ಒಂದು ಆ, ಪ್ರಸಂಗಗಳಿದೆ ಮತ್ತು ಸನ್ನಿವೇಶಗಳು ಇದೆ. ತಾವು ಕೂಡ ಅಲ್ಲಿ ಇದೇ ರೀತಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಿ ಒಂದು ಜನಪ್ರಿಯತೆ ಪಡ್ಕೊಂತೀರಿ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮ ತಂದೆ ತಾಯಿಯವರಿಗೆ, ಅವರ ಧರ್ಮಪತ್ನಿಯವರಿಗೆ ಆ, ಈ ಒಂದು ಸಮಾರಂಭಕ್ಕೆ ಸ್ವಾಗತ ಕೋರ್ತಾ ಆ, ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
ಒಳ್ನುಡಿಗಳನ್ನಾಡಿದ ನೂತನ.